H D Kumaraswamy ಹಾಗೂ ಬಿಜೆಪಿ ವಿರುದ್ಧ ಪ್ರಿಯಾಂಕ್ ಖರ್ಗೆ ಅವರು ವಾಗ್ದಾಳಿ ನಡೆಸಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ನಿನ್ನೆ ತೀರ್ಪು ಬಂದಿದೆ, ಇದಕ್ಕೆ ಬಿಜೆಪಿ ನಾಯಕರ ಉತ್ತರ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ. hd kumaraswamy ಹಾಗೂ ಬಿಜೆಪಿ ನಾಯಕರ ವಿರುದ್ಧ ಪ್ರಿಯಾಂಕ್ ಖರ್ಗೆ ಅವರು ವಾಗ್ದಾಳಿ ನಡೆಸಿರೋದು. ಕುಮಾರಸ್ವಾಮಿ ಸಿಎಂ ಆಗಿದ್ದಾಗ ಏನ್ ಮಾಡಿದ್ರು, ಜನರಿಗೋಸ್ಕರ ಏನ್ ಕೆಲಸ ಮಾಡಿದ್ರು, ಲಾಭ ಕುರ್ಚಿಗೆ ಅಧಿಕಾರಿಗಳನ್ನ ದುರುಪಯೋಗ ಮಾಡಿಕೊಂಡ್ರು, ಲಾಭಕ್ಕಾಗಿ ಅಥವಾ ಅವ್ರ ಅಧಿಕಾರಕ್ಕಾಗಿ ಕುರ್ಚಿಗಾಗಿ ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಂಡಿದ್ರು. ಅವ್ರು ಮುಖ್ಯಮಂತ್ರಿ ಆದಾಗ್ಲೂ ಕೂಡ ಇದನ್ನೇ ಮಾಡಿದ್ರು. ತಡೆಯಾಜ್ಞೆ ನೀಡೋದಕ್ಕೆ ಆಗಲ್ಲ ಅಂತ supreme court ಹೇಳಿದ್ದಾಗಿದೆ. ಮುಡಾ ಕೇಸ್ನಲ್ಲಿ ಮೈಸೂರು ಚಲೋ ಮಾಡಿದ್ರಲ್ಲ, ಈಗ ಬಿಜೆಪಿಯವರು ಮಂಡ್ಯ ಚಲೋ ಮಾಡ್ತಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅದರ ಬಗ್ಗೆ ಸ್ಪಷ್ಟವಾಗಿ ನಿಲುವನ್ನ ಕೊಡ್ಲಿ ನೋಡೋಣ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಬಿಜೆಪಿ ನಾಯಕರು ಹಾಗೂ hd kumaraswamy ಅವರ ವಿರುದ್ಧ ಈ ರೀತಿ ವಾಗ್ದಾಳಿ ನಡೆಸಿದ್ದಾರೆ. ಈ ಮುಡಾ ಕೇಸಿಗೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲೇಬೇಕು ಅನ್ನುವಂಥ ಕಾರಣಕ್ಕೆ ಬೆಂಗಳೂರಿಂದ ಮೈಸೂರುವರೆಗೂ ಪಾದಯಾತ್ರೆ ಮಾಡಿದ್ರು. ಅದೇ ರೀತಿಯಾಗಿ ಈಗಲೂ ಕೂಡ ಮಂಡ್ಯ ಚಲೋ ಯಾತ್ರೆ ಮಾಡ್ತಾರ ಇವರು, ಚಳುವಳಿ ಮಾಡ್ತಾರ ಅಂತ ಪ್ರಶ್ನೆ ಮಾಡಿದ್ದಾರೆ.
ಬಿ ಜೆ ಪಿ ಅವರು ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಆದಂಥ ಆದೇಶ ಏನಿದೆ ಕುಮಾರಸ್ವಾಮಿ ಅವ್ರ ಬಗ್ಗೆ, ಅದ್ರ ಬಗ್ಗೆ ಏನು ಕಾಮೆಂಟ್ ಇದೆ ಅವರು? ನಾ ಖಾವುಂಗ ನಾ ಖಾನೆ ದುಂಗ ಅಂತ ಏನು ಪ್ರಧಾನಮಂತ್ರಿಯವರ ಘೋಷಣೆ ಇತ್ತು, ಈಗ ಅವರ ಸಂಪುಟದಲ್ಲೇ ಹೀಗೆ ನಡೀತಾ ಇದೆ. supreme court ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಿಮ್ಮ ಅವಾಗ ಕುಮಾರಸ್ವಾಮಿ ಅವರು ಆಫೀಸ್ ಆಫ್ ಏನು ಚೀಫ್ ಮಿನಿಸ್ಟರ್ ಇದ್ದಾಗ ಅವರ ಆಫೀಸನ್ನು ದುರುಪಯೋಗ ಮಾಡಿಕೊಂಡು ಅವರ ಲಾಭಕ್ಕೆ ಅವರು ಕುರ್ಚಿಯನ್ನು ಉಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದೆ. ಈಗ ಅದು ಇನ್ವೆಸ್ಟಿಗೇಷನ್ ಆಗಬೇಕು, ನಾವು ಇದಕ್ಕೆ ತಡೆ ಆಜ್ಞೆ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಮೊನ್ನೆ ಮೂಡ ಪ್ರಕರಣದಲ್ಲಿ ಇವರೆಲ್ಲ ರಾಜಾರೋಷವಾಗಿ ಮೈಸೂರು ಚಲೋ ಮಾಡಿದ್ರಲ್ಲ, ಇವಾಗೇನು ಮಂಡ್ಯ ಚಲೋ ಮಾಡ್ತಾರಾ ಬಿ ಜೆ ಪಿಯವರು? ಬಿ ಜೆ ಪಿಯವರು ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಆದಂಥ ಆದೇಶ ಏನಿದೆ ಕುಮಾರಸ್ವಾಮಿ ಅವ್ರ ಬಗ್ಗೆ, ಅದ್ರ ಬಗ್ಗೆ ಏನು ಕಾಮೆಂಟ್ ಇದೆ ಅವರು? ನಾ ಖಾವುಂಗ ನಾ ಖಾನೆ ದುಂಗ ಅಂತ ಏನು ಪ್ರಧಾನಮಂತ್ರಿಯವರ ಘೋಷಣೆ ಇತ್ತು, ಈಗ ಅವರ ಸಂಪುಟದಲ್ಲೇ ಹೀಗೆ ನಡೀತಾ ಇದೆ. supreme court ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಿಮ್ಮ ಅವಾಗ ಕುಮಾರಸ್ವಾಮಿ ಅವರು ಆಫೀಸ್ ಆಫ್ ಏನು ಚೀಫ್ ಮಿನಿಸ್ಟರ್ ಇದ್ದಾಗ ಅವರ ಆಫೀಸನ್ನು ದುರುಪಯೋಗ ಮಾಡಿಕೊಂಡು ಅವರ ಲಾಭಕ್ಕೆ ಅವರು ಕುರ್ಚಿಯನ್ನು ಉಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದೆ. ಈಗ ಅದು ಇನ್ವೆಸ್ಟಿಗೇಷನ್ ಆಗಬೇಕು, ನಾವು ಇದಕ್ಕೆ ತಡೆ ಆಜ್ಞೆ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಮೊನ್ನೆ ಮೂಡ ಪ್ರಕರಣದಲ್ಲಿ ಇವರೆಲ್ಲ ರಾಜಾರೋಷವಾಗಿ ಮೈಸೂರು ಚಲೋ ಮಾಡಿದ್ರಲ್ಲ, ಇವಾಗೇನು ಮಂಡ್ಯ ಚಲೋ ಮಾಡ್ತಾರಾ ಬಿ ಜೆ ಪಿಯವರು? B J P.